ಎಲ್ರಿಗೂ ನಮಸ್ಕಾರ. ಎಪ್ಪತ್ತು ಗಿರಿಗಿಂತ ಕಪ್ಪತ್ತಗಿರಿ ನೋಡುವುದು ಬಲು ಮೇಲಂತೆ. ನಾವಿವತ್ತು ಶುಭ ಶ್ರಾವಣ ದಿನದಂದು ನಾನು ಮತ್ತು ನಮ್ಮ ಸಹಮಿತ್ರರು ಪ್ರಶಾಂತ್ ಸರ್ ಸೇರಿ ಪ್ರಸಿದ್ಧವಾಗಿರ್ತಕ್ಕಂತಹ ಉತ್ತರ ಕರ್ನಾಟಕದ ಕಪ್ಪತ್ತ ಗುಡ್ಡವನ್ನು ನಾನು ಮಾಡು ನೋಡಲು ಬಂದಿದ್ದೀವಿ. ಭಾಳಷ್ಟು ಖುಷಿಯಾಗುತ್ತೆ. ಬಹುಶಃ ಭಾರತದಲ್ಲಿ ಹಿಮಾಲಯ ಪರ್ವತ ಉತ್ತರ ಭಾರತದ ಪ್ರಸಿದ್ಧ ಸ್ಥಳಗಳ ಬಗ್ಗೆ ಭಾಳಷ್ಟು ನಾವು ಕೇಳಿದ್ದೀವಿ, ತಿಳ್ಕೊಂಡಿದ್ದೀವಿ. ಆದರೆ ಅಷ್ಟೇ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂತಹ ಭಾರತದ ಸಹ್ಯಾದ್ರಿ ಉತ್ತರ ಕರ್ನಾಟಕದ ಹೆಮ್ಮೆಯ ಕಪ್ಪತ್ತ ಗುಡ್ಡಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಸಿಗ್ತಕ್ಕಂತಹ ವನಸ್ಪತಿ, ವಿವಿಧ ರೀತಿಯ ಔಷಧ ಸಸ್ಯವರ್ಗ ಜೊತೆಗೆ ಸುಮಾರು ಒಂದೂವರೆ ಎರಡು ಕಿಲೋಮೀಟ್ರ್ ಸಮುದ್ರ ಮಟ್ಟದಿಂದ ಒಂದು ಎರಡು ಸಾವಿರ ಮೀಟ್ರ್ ಎತ್ತರದ ಪ್ರದೇಶಕ್ಕೆ ನಾವು ಹೋಗ್ತಾ ಇದ್ದೀವಿ. ಕರ್ನಾಟಕದಲ್ಲಿಯೇ ಪ್ರಥಮ ಬಾರಿಗೆ ವಾಯು ವಿದ್ಯುತ್ ಶಕ್ತಿಯನ್ನು ಪ್ರಾರಂಭಿಸಿದ ಸ್ಥಳ ಯಾವುದಪ್ಪ ಅಂದ್ರೆ ಅದು ಕಪ್ಪತ್ತ ಗುಡ್ಡ. ಈ ಕಪ್ಪತ್ತ ಗುಡ್ಡದಲ್ಲಿ ಚಿನ್ನ ಇದೆ, ವಿವಿಧ ಔಷಧ ಗಿಡಗಳಿವೆ. ಜೊ ಜೊತೆಗೆ ಹೇಳ್ಬೇಕಂತಂದರೆ ಮೇಲಿಂದ ಕೆಳಗಿಂದ ಮೇಲೆ ಹತ್ತಿ ಬಂದ್ಬಿಟ್ಟಂದ್ರೆ ಬಹುಶಃ ಅನುಭವಿಕರು ಹೇಳಿದ್ರು,
ಒಂದು ವರ್ಷ
ಕೆಳಗಿಂದ ಆ ಗುಡ್ಡದ ತುದಿಯನ್ನು ಹತ್ತಿ ಬಂದರೆ ಒಂದು ವರ್ಷದವರೆಗೆ ಯಾವುದೇ ರೀತಿಯ ರೋಗ ಬಾಧೆ ದೇಹಕ್ಕೆ ತಲುಪೋದಿಲ್ಲಂತೆ.
ಆರೋಗ್ಯ.
ನಾನು ಭಾಳ ವರ್ಷಗಳ ಹಿಂದೆ ಇಲ್ಲಿ ಬಂದಿದ್ದೆ. ನಮ್ಮ ಸಹೋದ್ಯೋಗಿ ಮಿತ್ರರ ಜೊತೆ ಬಂದು ಭಾಳ ಖುಷಿ ಆಗುತ್ತೆ. ಅವರು ಸಹಿತ ಅನುಭವನ ಒಂದ್ಸರಿ ಮೇಲೆ ಹೋಗಿ ಕೇಳೋಣ. ಅವ್ರದೀಗ ಭಾಳ ಸರ ಒಂದ್ಸರಿ ಹಾಯ್ ಏನ್ರಿ
ಹಾಯ್ ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರ.
ಸರಿ.
ಇದು ಎಪ್ಪತ್ತಗಿರಿಕ್ಕಿಂತ ಕಪ್ಪತ್ತಗಿರಿನ ಮೇಲು ಅಂತಕ್ಕಂಥ ಒಂದು ವಾಡಿಕೆ ನಮ್ಮ ಉತ್ತರ ಕರ್ನಾಟಕದಲ್ಲಿದೆ. ಅದರಲ್ಲೂ ವಿಶೇಷವಾಗಿ ಏಷ್ಯಾ ಖಂಡದಲ್ಲಿ ಶುದ್ಧವಾಗಿರ್ತಕ್ಕಂಥ ಗಾಳಿ ಯಾವುದಪ್ಪ ಅಂದ್ರೆ ಅದು ನಮ್ಮ ಕಪ್ಪತ್ತ ಗುಡ್ಡಕ್ಕೆ ಸಲ್ಲುತ್ತೆ. ಅದು ನಮ್ಮ ಗದಗ ಜಿಲ್ಲೆ ಹೆಮ್ಮೆ ಅಂತ ನಾವು ಹೇಳ್ಬೋದು. ಇದು ಮೀಸಲು ಇಟ್ಟಿರ್ತಕ್ಕಂಥ ಅರಣ್ಯ ಪ್ರದೇಶ. ಇದು ಗಿಡಮೂಲಿಕೆಗೆ ಫೇಮಸ್ ಆಗಿರ್ತಕ್ಕಂಥ ಒಂದು ಗುಡ್ಡ. ಒಬ್ರು ಈಗ ಒಂದು ಹುಡುಗ ಹೇಳಿದ, ನೀವು ಒಂದು ಸಾರಿ ಹತ್ತಿ ಇಳ್ಬಿಟ್ರೆ ಸರ ಒಂದು ವರ್ಷದ ಆರೋಗ್ಯ ಸಿಕ್ಕಂಗೆ ನಿಮ್ಗೆ ಅಷ್ಟು ಇರ್ತಕ್ಕಂಥ ಶುದ್ಧವಾದ ಗಾಳಿ ಎಲ್ಲ ಸಿಗುತ್ತೆ ಅಂತ ಹೇಳಿದ್ರು.
ಓಕೆ, ಭಾಳಷ್ಟು ಅನುಭವಿ ಮಾತುಗಳನ್ನು ಸರ್ ಹೇಳಿದ್ದಾರೆ. ಅವರು ಬಾಲ್ಯದ ದಿನಗಳಲ್ಲಿ ಈ ಗುಡ್ಡಕ್ಕೆ ಬಂದು ಹೋಗಿದಾರಂತ. ನೋಡೋಣ, ಮೇಲೆ ಹೋಗಿ ಮೇಲೆ ಮತ್ತೆ ನಿಮಗೆ ವಿವರಣೆ ಕೊಡ್ತೀವಿ. ಅಲ್ಲಿವರೆಗೆ ಒಂದು ಸ್ವಲ್ಪ ಶಾಂತ ಚಿತ್ತದಿಂದ ನೋಡ್ಕೋತಾ ಇರಿ. ಈಗ ನಾವು ಕಪ್ಪತ್ತ ಗುಡ್ಡದ ತುತ್ತ ತುದಿಯಲ್ಲಿ ನಾವಿದ್ದೀವಿ. ಕರ್ನಾಟಕದಲ್ಲೇ ನೀವು ಮೊದಲು ಹೇಳಿದಂಗೆ ಗಾಳಿ ವಿದ್ಯುತ್ ಶಕ್ತಿಯನ್ನು ಸ್ಥಾಪಿಸಿದಂತಹ ಸ್ಥಳಗಳಲ್ಲಿ ಸಹಿತ ಇದು ಒಂದು. ಈಗ ನೀವು ನೋಡ್ತಿರ್ಬೋದು ವಿದ್ಯುತ್ ಕಂಬಗಳು ಈಗಾಗಲೇ ಗುಡ್ಡದ ತುತ್ತ ತುದಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಅನೇಕ ವಿವಿಧ ವನಸ್ಪತಿ ಔಷಧಗಳು ಸಹಿತ ಇಲ್ಲಿ ಸಿಗ್ತವೆ. ಪ್ರಸಿದ್ಧವಾಗಿರ್ತಕ್ಕಂತಹ ಶುದ್ಧ ಆಮ್ಲಜನಕ ಸಿಗುವಂಥ ಸ್ಥಳದಲ್ಲಿ ಉತ್ತರ ಕರ್ನಾಟಕದ ಹೆಮ್ಮೆಯ ಸ್ಥಳ ಕಪ್ಪತಗುಡ್ಡ ಸಹಿತ ಒಂದು. ಇಡೀ ಇಲ್ಲಿಂದ ನಿಂತು ನೋಡಿದಾಗ ಇಡೀ ಗದಗ ಜಿಲ್ಲೆಯೇ ಗುಡ್ಡದಿಂದ ಆವೃತವಾಗಿದೆಯೇನೋ ಎಂಬಂತಹ ಭಾಸ ನಮಗಾಗುತ್ತೆ. ಒಳ್ಳೆಯ ಸ್ಥಳ. ನೀವು ಒಂದ್ಸರಿ ಯಾವಾಗಾದರೂ ಬಿಡುವಿದ್ರೆ ಬನ್ನಿ. ನಾಗಗುಂಡಿ ಬಸಪ್ಪ ದೇವಸ್ಥಾನ ಸಹಿತ ಇಲ್ಲಿ ಮೇಲಿದೆ ಅಂತೆ. ಒಂದ್ಸರಿ ಗಾಳಿಗುಂಡಿ ಬಸಪ್ಪ, ಗಾಳಿ ಅತಿ ಹೆಚ್ಚು ಇರೋದ್ರಿಂದ ಅದಕ್ಕೆ ಬಹುಶಃ ಗಾಳಿಗುಂಡಿ ಬಸಪ್ಪ ಅಂತ ಹೆಸರು ಬಂದಿರಬಹುದು. ಬಾಲ್ಯದಿಂದಲೂ ನಮ್ಮ ಗುರುಗಳು ಯಂಗ್ಸ್ಟಾರ್ ಪ್ರಶಾಂತ್ ಸರ್ ಸಹಿತ ಇಲ್ಲಿ ಬಂದು ಭೇಟಿಯಾಗಿ ಹೋಗಿರ್ತಾರೆ. ಅನೇಕ ಯುವಶಕ್ತಿ ಪಡೆಗಳು, ಯುವಕರು, ಮಹಿಳೆಯರು, ಯುವತಿಯರು ಬಂದಿರ್ತಾರೆ.
ಯುವತಿಯರು ಯುವತಿಯರು
ಜೊತೆಗೆ ನೀವು ಈ ಗುಡ್ಡದ ವಿಶೇಷ ಏನಪ್ಪ ಅಂತಂದರೆ, ಮನೆ ಇಲ್ಲದವರು ಮನೆ ಆಗ್ಬೇಕಂತ ಈ ರೀತಿ ಮನೆ ಕಲ್ಲಿನಿಂದ ಮನೆಯನ್ನು ಕಟ್ಟಿರ್ತಾರೆ. ಮಕ್ಕಳಲ್ಲ ಮಕ್ಕಳು ಆಗದೇ ಇರೋರು ಈ ರೀತಿ ಈ ಗಿಡಕ್ಕೆ ಜೋಕಾಲಿ ಥರ, ತೊಟ್ಲು ಥರ ಈ ರೀತಿ ತೊಟ್ಟಿಲನ್ನು ಕಟ್ಟಿ ಹೋಗಿರ್ತಾರೆ. ಈ ರೀತಿ ಕಟ್ಟೋದ್ರಿಂದ
ಮದುವೆ ಆಗ್ಬೇಕಂದ್ರೆ ಮದುವೆ ಆಗ್ಬೇಕಾದ್ರೆ ಒಂದು ಹಂದ್ರ,
ಮಕ್ಕಳಾಗ್ತವೆ ಅನ್ನೋ ಪ್ರತೀತಿ ಇದೆ.
ನಮ್ಮ ಮದುವೆ ಆಗ್ಬೇಕಾದ್ರೆ ಹಂದ್ರ ಕಟ್ಟಿದ್ರು.
ಬನ್ನಿ ಮುಂದೆ ನೋಡೋಣ. ಈ ರೀತಿ ಹಂದ್ರ
ಹ್ಞೂ ಮದುವೆ ಆಗ್ಬೇಕಂದ್ರೆ ಕಲ್ಲಿ ಕಂಕಣ ಭಾಗ್ಯ,
ಕಂಕಣ ಭಾಗ್ಯ.
ಕಂಕಣ ಭಾಗ್ಯದವ್ರು ಭಾಳ
ಒಳ್ಳೆಯ ಸದೃಢ ಇವು ಇರ್ತಕ್ಕಂಥ ವ್ಯಕ್ತಿ ಮಾತ್ರ ಈ ಕಪ್ಪದ ಗುಡ್ಡನ ಹತ್ತಬಹುದು ಅಂತಕ್ಕಂಥ ಭಾಸ ನಮ್ಗೆ ಆಗ್ತಾ ಇದೆ. ನಾವು ಈ ಬಹುಶಃ ಇಲ್ಲಿವರೆಗೆ ಹತ್ತಿದ್ದೀವಿ ಅಂದರೆ ನಮ್ಮ ಆರೋಗ್ಯ ಸಹಿತ ಭಾಳ ಚೆನ್ನಾಗಿದೆ ಅಂತ ಅರ್ಥ. <laughs> ನೀವು ಒಂದ್ಸರಿ ಬರ್ರಿ ಸರ್. ಮತ್ತೇನಾದ್ರು ಹೇಳ್ತೀರೇನ್ರಿ ನಮ್ಮ ಕಪ್ಪದ ಗುಡ್ಡ ಬಗ್ಗೆ?
ಇಲ್ಲ. ಇಲ್ಲಿ ಬಹಳಷ್ಟು ಯುವಕ ಯುವತಿಯರು ಬಂದು ಕಂಕಣ ಬಗ್ಗೆ ಕೂಡಿ ಬರಲಿ ಅಂತೇಳಿ ಸಾಕಷ್ಟು ಜನ ಹಂದ್ರ ಹಾಕಿದ್ದಾರೆ.
ಹಾಂ
ತಾವು ಯಾರು ಅಪೇಕ್ಷೆ ಇರೋಂಥವ್ರು ಬಂದು ನೀವು ಕೂಡ ಹಂದ್ರ ಹಾಕಿ ಹೋದ್ರೆ ನಿಮ್ಗೆ ಬೇಗ ಕಂಕಣ ಬಗ್ಗೆ ಕೂಡಿ ಬರ್ತಾ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
<laughs> ಹಾಂ ಎಸ್
ನಾವು ಇಲ್ಲಿ ಚಿಕ್ಕವರಿದ್ದಾಗ ನಾನು ಪ್ರೈಮರಿ ಸ್ಕೂಲಿಂದ ಓದಬೇಕಾದ್ರೆ ಪ್ರಪ್ರಥಮವಾಗಿ ಏಳು ಕಂಬಗಳನ್ನು ನೆಟ್ಟಿದ್ರು.
ಹ್ಞೂ ಹಾಂ ಹಾಂ
ಅವು ದಿನಾಲು ಶಾಲೆಗೆ ಹೋಗ್ಬೇಕಾರೆ ಅವ್ನು ನೋಡ್ಕೊಂತ ಹೋಗ್ತಿದ್ವಿ. ನಮ್ಮ ಊರಿನಿಂದ ಅಂದರೆ ಸುಮಾರು ಅಂಗನಕಟ್ಟಿಯಿಂದ ನೋಡ್ಕೊಂತ ಅಲ್ಲಿಗೆ ಕಾಣ್ತಾಯಿದ್ವು.
ಹಂಗನಕಟ್ಟಿಯಿಂದ ಒಂದು ಎಷ್ಟು ಕಿಲೋಮೀಟ್ರ್ ಸರ್ ಇಲ್ಲಿಂದ ಹಂಗನಕಟ್ಟಿ ಅಂದಾಜು?
ಸುಮಾರು ಒಂದು ಹದಿನೈದು ಹದಿನಾರು ಕಿಲೋಮೀಟ್ರ್ ಆಗುತ್ತೆ ಸರ್ ನಮ್ಮೂರು, ಅಲ್ಲಿಗೆ ಕಾಣುತ್ತಾ.
ಹಾಂ ಹಾಂ ಹಾಂ
ಇವಾಗ ಸಾಕಷ್ಟು ಐತಿ, ಸುಮಾರು ಅರವತ್ತೊಂದು ಕಿಲೋಮೀಟ್ರ್ ವಿಸ್ತಾರವನ್ನು ಇದು ಈ ಕಪ್ಪತಗುಡ್ಡ ಅಂದರೆ ಬಿಂಕದ ಕಟ್ಟಿಯಿಂದ ಶಿಂಗಟಾಲೂರು ಕೆರೆವರೆಗೂ ಇದು ಉದ್ದ ಇದೆ.
ಹ್ಞೂ ಹ್ಞೂ ಯಾವ್ಯಾವ ಔಷಧ ಗಿಡಗಳದಾವ ಸರ್ ಇಲ್ಲಿ?
ಇದೆ ಸರ್, ನಿಮ್ಗೆ ಯಾವ್ಯಾವ ದಮ್ಮು ಕೆಮ್ಮಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಔಷಧಿ ಸಸ್ಯಗಳಿದ್ದಾವೆ, ಎಲ್ಲ ವನಸ್ಪತಿ ಇದೆ.
ಹಾಂ
ಈಗ ಬಂಗಾರ ಎಲ್ಲ ಸಿಗುತ್ತಾ ನಿಮ್ಗೆ.
ಬಾ
ಸ್ವಲ್ಪ ಕಡಿಮೆ ಇತ್ತಂದ್ರೆ ಬಂಗಾರ ಏನಾದ್ರು ಹೆಣ್ಮಕ್ಳು ಬಂದು ಏನಾದ್ರು ನೀವು ಬಂಗಾರ ತೊಗೊಂಡು ಹೋಗ್ಬೋದು ಇಲ್ಲಿ ಗುಡ್ಡಕ್ಕೆ ಬಂದ್ರೆ.
<laughs>
ಅದಕ್ಕೆ ಇಲ್ಲಿ ಇಷ್ಟೆಲ್ಲ ಅನುಕೂಲತೆಗಳದಾವು. ನೀವು ಬಂದು ವನಸ್ಪತಿ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ಬಸವರಾಜ್ ಸರ್ ಹೇಳ್ದಂಗೆ ಅವ್ರ ಮನ್ಯಾಗ ಗುಡ್ಡಕ್ಕೆ ಬಂದಮೇಲೆ ನೀವು ತಪ್ಪಲ ತರಬೇಕಂತ ಯಾರ ಅವ್ರು ತಪ್ಪಲ ಒಯ್ಯೋದಕ್ಕೆ ಇಲ್ಲಿ ರೆಡಿ ಆಗಿದ್ದಾರೆ. ನೀವು ಕೂಡ ಬಂದು ತಪ್ಪಲ ತೊಗೊಂಡು ಹೋಗ್ರಿ ಅಂತೇಳಿ ಈ ಮೂಲಕ ಹೇಳ್ತೀನಿ.
ಬರ್ರಿ ಸರ್, ಅಲ್ಲಿ ಮುಂದೆ ಯಾವ ದೇವಸ್ಥಾನ ನೋಡೋಣ ಬರ್ರಿ.
ಹಾಕಿದ್ದಲ್ರಿ ಇಲ್ಲಿ ಆ ಚಿಕ್ಕ ದೊಡ್ಡ ಬಂದು ಇಲ್ಲಿ ಮೇಲೆ ಹೋಗ್ರಿ ಅಂದಿದ್ದು ಬಂದಂಗೆ ನಾವು.
ಅಲ್ಲ, ಯಾಕೆ ನಿಮ್ಮ ಕಡೆ ಅವ್ರ ನಂಬರ್ ಇಲ್ಲ? ಪ್ರ ಪ್ರಜಾ ಟಿವಿನವ್ರು ಬಂದಿದ್ರು, ಪಬ್ಲಿಕ್ ಟಿವಿನವ್ರು ಬಂದಿದ್ರು.